ನಮಸ್ಕಾರ ಸ್ನೇಹಿತರೆ, ನಾನು ಈ ಹಿಂದೆನೆ ನಿಮಗೆ ಒಂದು ಮಾತು ಹೇಳಿದ್ದೆ, ದಿಲ್ಲಿನಲ್ಲಿ ಬಿಜೆಪಿ ಏನಾದ್ರೂ ಮತ್ತೆ ಅಧಿಕಾರಕ್ಕೆ ಬಂದ್ರೆ ಯೋಗಿ ಮಾಡೆಲ್ ಬರುತ್ತೆ ಅಂತ. ಈಗ ಅದು ಅಕ್ಷರಶಃ ನಿಜ ಆಗಿದೆ. ಮಾಫಿಯಾ ಗ್ಯಾಂಗ್ ಅನ್ನ, ಗೂಂಡಾಗಳನ್ನ ಎಡೆಮುರಿಗೆ ಕಟ್ಟೋದಿಕ್ಕೆ ಅಮಿತ್ ಶಾ ಈಗ ಆಲ್ರೆಡಿ ಆರ್ಡರ್ ಮಾಡಾಗಿದೆ. ನೆನಪಿರ್ಲಿ, ಇನ್ನೂ ಬಿಜೆಪಿ ಸರ್ಕಾರ ದಿಲ್ಲಿನಲ್ಲಿ ಆಳ್ವಿಕೆಗೆ ಬಂದಿಲ್ಲ, ಇನ್ನೂ ಹೊಸ ಮುಖ್ಯಮಂತ್ರಿ ಅಧಿಕಾರ ಸ್ವೀಕರಿಸಿಲ್ಲ, ಆಗ್ಲೇ ಶುರುವಾಗಿದೆ ಯೋಗಿ ಮಾಡೆಲ್. ಅಮಾನತುಲ್ಲಾ ಖಾನ್ ಆಮ್ ಆದ್ಮಿ ಪಕ್ಷದ ಶಾಸಕ ತಲೆ ಮರೆಸ್ಕೊಂಡಿದ್ದಾನೆ. ದಿಲ್ಲಿಯ ಗಲ್ಲಿ ಗಲ್ಲಿಗಳಲ್ಲೂ ಹುಡುಕಾಟ ಮಾಡ್ತಾ ಇದ್ದಾರೆ ಪೊಲೀಸರು. ಅಷ್ಟಕ್ಕೂ ಈ ಆಪ್ ಶಾಸಕ ಮಾಡಿರ್ತಕ್ಕಂತ ಅಪರಾಧ ಆದ್ರೂ ಏನು? ದಿಲ್ಲಿಯ ಪೊಲೀಸ್ ಪಡೆ ಈ ಅಮಾನತುಲ್ಲಾ ಖಾನ್ ಹಿಂದ್ಗಡೆ ಬಿದ್ದಿರೋದು ಯಾಕೆ? ಪೊಲೀಸರಿಗೆ ಧಮಕಿ ಹಾಕಿ ಗೂಂಡಾಗರ್ದಿ ಮಾಡ್ತಾ ಇದ್ದಂತಹ ಅಮಾನತುಲ್ಲಾ ಖಾನ್ ಕೇಜ್ರಿವಾಲ್ರ ಪ್ರಿಯ ಶಾಸಕ. ಕೇಜ್ರಿ ಸರ್ಕಾರ ಇದ್ದಾಗ ಗೂಂಡಾಗರ್ದಿ ಮಾಡೋದು, ಭ್ರಷ್ಟಾಚಾರ ಮಾಡೋದು, ಎದುರಿಸೋದು, ವಸೂಲಿ ಮಾಡೋದು, ಈ ಎಲ್ಲ ದಂಧೆಗಳನ್ನು ಮಾಡ್ತಾ ಇದ್ರು. ಕೇಸ್ ಆದ್ರೂ don't care ಅನ್ನೋ ಅಟಿಟ್ಯೂಡ್ ಇತ್ತು. ಈ ಆಪ್ ಶಾಸಕನ ಅಹಂಕಾರನ ಇಳಿಸೋದಿಕ್ಕೆ ದಿಲ್ಲಿ ಪೊಲೀಸರು ಈಗ ಅಖಾಡಕ್ಕಿಳಿದಿದ್ದಾರೆ ನೋಡಿ. ಹಾಗಾದ್ರೆ ದಿಲ್ಲಿನಲ್ಲಿ ಯೋಗಿ ಮಾಡಲ್ ಬಂದ್ಬಿಡ್ತಾ? ಬುಲ್ಡೋಜರ್ ಬಾಬಾ ಎಫೆಕ್ಟ್ ಈಗ್ಲಿಂದಲೇ ಕಾಣಿಸೋದಿಕ್ಕೆ ಶುರುವಾಯ್ತಾ? ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ಈ ಆಮ್ ಆದ್ಮಿ ಪಾರ್ಟಿಯ ಎಂ ಎಲ್ ಎ ಅಮಾನತುಲ್ಲಾ ಖಾನ್ ಈಗ ಪ್ರಾಣ ಉಳಿಸಿಕೊಳ್ಳೋದಿಕ್ಕೆ ತಪ್ಪಿಸಿಕೊಂಡು ಓಡಾಡುವ ಪರಿಸ್ಥಿತಿ ಬಂದಿದೆ. ತಲೆ ಮರೆಸ್ಕೊಂಡಿದ್ದಾನೆ, ಪರಾರಿಯಾಗಿದ್ದಾನೆ. ಪಾರ್ಟಿ ಪೊಲೀಸರ ಕೈಗೆ ಸಿಗ್ತಾನೆ ಇಲ್ಲ. ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರ್ತಾ ಇದೆ. ಇದು ಅಲ್ಲಿಯ ಆಪ್ ಶಾಸಕನ ಪರಿಸ್ಥಿತಿ. ಈ ಶಾಸಕ ತಮ್ಮ ಮನೆಯಲ್ಲೇ ಇಲ್ಲ, ಯಾವುದೇ ವಿಡಿಯೋಸು ಮಾಡ್ತಾ ಇಲ್ಲ, ಮನೆಯಿಂದನೇ ಎಸ್ಕೇಪ್ ಆಗೋಗ್ಬಿಟ್ಟಿದ್ದಾರೆ. ಇದೇ ಅಮಾನತುಲ್ಲಾ ಖಾನು ಕೇಜ್ರಿ ಸರ್ಕಾರ ಇದ್ದಾಗ ಏನೆಲ್ಲ ಪುಂಡಾಟಿಕೆ ಮಾಡಿದ್ರು ಗೊತ್ತಾ? ಪೊಲೀಸರ ಬಗ್ಗೆ ಭಯನೇ ಇಲ್ಲ. ಬಿಜೆಪಿ ಗೆದ್ದ ನಂತರ ಸಹ ಕುಲ್ಲಂ ಕುಲ್ಲ ಧಮ್ಕಿ ಹಾಕಿದ್ದ. ನೀವು ಬಂದಿರೋದು ನಮ್ಮ ಇಲಾಖೆ, ಮುಸ್ಲಿಂ ಇಲಾಖೆನಲ್ಲಿ, ಇಲ್ಲಿಂದ ಜೀವಂತವಾಗಿ ಹೊರ ಹೋಗೋದಿಕ್ಕಾಗಲ್ಲ ಅಂತ ಒಬ್ಬ ಶಾಸಕ ಪೊಲೀಸರಿಗೆ ಧಮಕಿ ಹಾಕೋದು ಅಂದ್ರೆ ಏನು? ನೀವು ಕೇಳ್ಬೋದು, ದಿಲ್ಲಿ ಪೊಲೀಸರು ಕೇಂದ್ರ ಗೃಹ ಸಚಿವಾಲಯದ ಕೆಳಗಡೆ ಬರ್ತಾರಲ್ಲ, ಬಿಜೆಪಿಯ ಕೇಂದ್ರ ಗೃಹ ಸಚಿವರು ಇದ್ರ ಬಗ್ಗೆ ಯಾಕೆ ಯಾವುದೇ ಕ್ರಮಗಳನ್ನು ಕೈಗೊಂಡಿರಲಿಲ್ಲ ಅಂತ. ಸ್ನೇಹಿತರೆ, ಆಗ ಇದ್ದಿದ್ದು ಆಮ್ ಆದ್ಮಿ ಪಕ್ಷದ ಸರ್ಕಾರ, ಅವರಿಗೆ ಇದ್ದಿದ್ದು ಭಾರೀ ಬಹುಮತ. ಸಹಜವಾಗಿ ಜನ ನಮಗೆ ಲೈಸೆನ್ಸ್ ಕೊಟ್ಟಿದ್ದಾರೆ ಅನ್ನುವ ಹಮ್ಮು ಬಿಮ್ಮಿನಲ್ಲಿದ್ರು ಆಮ್ ಆದ್ಮಿ ಪಕ್ಷದ ಶಾಸಕರು. ಜನ ನಮಗೆ ಅಧಿಕಾರ ಕೊಟ್ಬಿಟ್ಟಿದ್ದಾರೆ, ಏನ್ ಬೇಕಾದ್ರೂ ಮಾಡ್ಬೋದು, ಗುಂಡಗರ್ದಿ ಬೇಕಾದ್ರೂ ಮಾಡ್ಬೋದು ಅನ್ನುವ ಭಾವ ಇತ್ತು. ಕೇಜ್ರಿವಾಲ್ ಸರ್ಕಾರ ಇದ್ದಾಗ ಇದೇ ಅಮಾನತುಲ್ಲಾ ಖಾನ್ ಮಾಡಿರೋ ಆಟ ಟೋಪಗಳು ಒಂದೇ ಎರಡೇ. ಪೆಟ್ರೋಲ್ ಪಂಪಿಂದ ಹಿಡಿದು ದಾಂಧಲೆಗಳು, ಹೊಡೆದಾಟಗಳು, ಗೂಂಡಾಗರ್ದಿ, ವಸೂಲಿ, ಭ್ರಷ್ಟಾಚಾರ ಹೇಳ್ತಾ ಹೋದ್ರೆ ಪಟ್ಟಿ ಬೆಳಿತಾನೆ ಹೋಗುತ್ತೆ. ಇಷ್ಟೆಲ್ಲ ಅನಾಚಾರ ಮಾಡಿ ಹೇಗೆ ಬಚಾವಾಗ್ತಾ ಇದ್ರು ಅನ್ನೋ ಪ್ರಶ್ನೆ ಮೂಡುತ್ತೆ. ಸಹಜವಾಗಿ ಗುರುವಿನಂತೇನೆ ಶಿಷ್ಯ. ಮೊದಲೆಲ್ಲ ಆಮ್ ಆದ್ಮಿ ಪಕ್ಷದ ಸರ್ಕಾರ ಇತ್ತು, ಏನ್ ಬೇಕಾದ್ರೂ ಮಾಡಿದ್ರು ನಡೀತಾ ಇತ್ತು. ಈಗ್ಲೂ ಸಹ ಆ ಮನಸ್ಥಿತಿಯಿಂದ ಹೊರ ಬಂದಿಲ್ಲ ನೋಡಿ ಈ ಆಪ್ ಶಾಸಕ. ಜನ ಜನಪರವಾದ ಸರ್ಕಾರನ ಆಯ್ಕೆ ಮಾಡೋದ್ರಿಂದ ಏನೆಲ್ಲ ಬದಲಾವಣೆಗಳಾಗುತ್ತೆ ಅನ್ನೋದಕ್ಕೆ ಉತ್ತರ ಪ್ರದೇಶದ ಉದಾಹರಣೆನೇ ನಮ್ಮ ಕಣ್ಮುಂದೆ ಇದೆ. ಈಗ ಅದು ದಿಲ್ಲಿಗೂ ಅಪ್ಲೈ ಆಗುತ್ತೆ, ದಿಲ್ಲಿಯವರೆಗೂ ಬಂದು ನಿಂತಿದೆ. ಜನ ಎಚ್ಚೆತ್ಕೊಂಡಿದ್ದಾರೆ. ನೀವು ಇದುವರೆಗೂ ಗುಜರಾತ್ ಅಲ್ಲಿ ಮೋದಿ ಮಾಡಲ್ಲು, ಉತ್ತರ ಪ್ರದೇಶದಲ್ಲಿ ಯೋಗಿ ಮಾಡಲ್ನ ಕೇಳಿದೀರಾ. ಈಗ ದಿಲ್ಲಿನಲ್ಲೂ ಸಹ ಯೋಗಿ ಮತ್ತು ಮೋದಿ ಮಾಡೆಲ್ನ ಜುಗಲ್ಬಂದಿ. ಸ್ನೇಹಿತರೆ, ದಿಲ್ಲಿ ಅಂದ್ರೆ ಅದು ದೇಶದ ರಾಜಧಾನಿ. ದೇಶದ ನಾನಾ ಮೂಲೆಗಳಿಂದ ಜನ ದಿಲ್ಲಿನಲ್ಲಿ ವಾಸ ಮಾಡ್ತಾರೆ. ಅಷ್ಟೇ ಅಲ್ಲದೆ ವಿದೇಶಗಳಿಂದ ರಾಜತಾಂತ್ರಿಕರು, ವಿವಿಐಪಿಗಳು, ಬಿಸ್ನೆಸ್ ಮ್ಯಾನ್ಗಳು ಎಲ್ಲ ಸೇರಿದಂತೆ ಸಾಕಷ್ಟು ಜನ ಭೇಟಿ ಕೊಡ್ತಾ ಇರ್ತಾರೆ. ಅಂತಹ ರಾಜಧಾನಿನಲ್ಲಿ ಗೂಂಡಾಗರ್ದಿ ಮಾಡೋದು, ವಸೂಲಿ ಮಾಡೋದು, ಭ್ರಷ್ಟಾಚಾರದಂತಹ ಪ್ರಕರಣಗಳು ಹೆಗ್ಗಿಲ್ಲದೆ ನಡೀತವೆ ಅಂದ್ರೆ ದೇಶದ ಬಗ್ಗೆ ಯಾವ ರೀತಿಯ ಇಮೇಜ್ ಬಿಲ್ಡ್ ಆಗ್ಬೋದು ನೀವೇ ಯೋಚನೆ ಮಾಡಿ. ಈ ಆಪ್ ಶಾಸಕ ಅಮಾನತುಲ್ಲಾ ಖಾನ್ ಮೇಲೆ ಭ್ರಷ್ಟಾಚಾರದ ಆರೋಪಗಳು ಈ ಹಿಂದಿನಿಂದಲೂ ಇದಾವೆ. ಈಗ ಇರ್ತಕ್ಕಂತಹ ಹೊಸ ಆರೋಪ ಏನಪ್ಪಾ ಅಂದ್ರೆ, ಕರ್ತವ್ಯ ನಿರ್ವಹಿಸ್ತಾ ಇದ್ದಂತಹ ಪೊಲೀಸರಿಗೆ ಅಡ್ಡಿಯುಂಟು ಮಾಡಿ ಧಮಕಿ ಹಾಕಿರೋದು, ಜನರ ಗುಂಪನ್ನು ಕ್ರೋಢೀಕರಿಸಿ ಅಪರಾಧಿನ ಓಡಿ ಹೋಗುವಂತೆ ಸಹಕಾರ ಕೊಟ್ಟಿರೋದು, ಪೊಲೀಸರ ಜೊತೆಗೆ ತಳ್ಳಾಟ ನೂಕಾಟ ಮಾಡಿ ಧಮಕಿ ಹಾಕಿದ್ದು. ಯಾವಾಗ ಪೊಲೀಸರು ಮತ್ತೆ ದೊಡ್ಡ ಮಟ್ಟದ ಫೋರ್ಸ್ ತಗೊಂಡು ಅರೆಸ್ಟ್ ಮಾಡೋದಕ್ಕೆ ಹೋದ್ರು ಆಗ ಪಾರ್ಟಿ ಪರಾರಿ. ನಿಮಗೆ ನೆನಪಿರ್ಬೋದು, ಉತ್ತರ ಪ್ರದೇಶದ ಸಂಬಲ್ನಲ್ಲಿ ಇದೇ ರೀತಿಯ ತಳ್ಳಾಟ ನೂಕಾಟ ಆಯ್ತು ಪೊಲೀಸರ ಮೇಲೆ. ಅದಾದ ನಂತರ ಏನಾಯ್ತು ನಿಮ್ಮ ಮುಂದೆನೆ ಇದೆ ಅದು. ಯಾವಾಗ ದಿಲ್ಲಿ ಪೊಲೀಸರು ತಮ್ಮ ಸಂಪೂರ್ಣ ಫೋರ್ಸ್ ನೊಂದಿಗೆ ಮತ್ತೆ ನುಗ್ಗಿದ್ರು, ಅಮಾನತುಲ್ಲಾ ಖಾನ್ ರ ಗೂಂಡಾಗರ್ದಿಯ ನಶೆ ಸಂಪೂರ್ಣವಾಗಿ ಇಳಿದು ಹೋಗಿತ್ತು. ಆಪ್ ಶಾಸಕ ಸೇರಿದಂತೆ ಅವರ ಸಪೋರ್ಟರ್ಸ್ ಸಹ ಎಲ್ಲ ಪರಾರಿಯಾಗಿದ್ದಾರೆ. ಧಮಕಿ ಯಾವ ರೀತಿ ಆಗ್ತಾ ಇದ್ರು ಪೊಲೀಸರಿಗೆ, ಈ ಇಲಾಖೆ ನಮ್ದು, ಸುಮ್ಮನೆ ವಾಪಸ್ ಹೋದ್ರೆ ಸರಿ, ಇಲ್ಲವಾದ್ರೆ ಜೀವಂತವಾಗಿ ಹೋಗೋದು ಕಷ್ಟ ಆಗತ್ತೆ, ನಾನೊಂದು ಕೂಗು ಹಾಕಿದ್ರೆ ಸಾಕು ಎಷ್ಟು ಜನ ಬರ್ತಾರೆ ಅಂದ್ರೆ ಆಮೇಲೆ ಎದುರಿಸೋದಕ್ಕೂ ಕಷ್ಟ ಆಗತ್ತೆ ಅಂತ ವರದಿನಲ್ಲಿದ್ದ ಸಮವಸ್ತ್ರ ಯೂನಿಫಾರ್ಮ್ ನಲ್ಲಿದ್ದ ಪೊಲೀಸರಿಗೆ ಧಮಕಿ ಹಾಕ್ತಾ ಇದ್ದ ಆಪ್ ಶಾಸಕ. ನೀನು ನನ್ನ ಮೇಲೆ ಕೇಸ್ ಹಾಕೋದ್ರಿಂದ ಯಾವುದೇ ವ್ಯತ್ಯಾಸ ಆಗೋದಿಲ್ಲ, ನಿನ್ನ ಯೂನಿಫಾರ್ಮ್ ಬಿಚ್ಚಿಸ್ತೀನಿ ಅಂತ ಧಮಕಿ ಹಾಕಿ ಯೂನಿಫಾರ್ಮ್ ಅಲ್ಲಿದ್ದ ಪೊಲೀಸರ ಮೇಲೆ ತಮ್ಮ ಬೆಂಬಲಿಗರಿಂದ ನಿರಂತರವಾಗಿ ದಾಳಿ ಮಾಡಿಸಿದ್ದ. ಆಮ್ ಆದ್ಮಿ ಅಂತ ಹೇಳಿಕೊಂಡು ಅಧಿಕಾರಕ್ಕೆ ಬಂದ ಕೇಜ್ರಿವಾಲ್ರು ಯಾವ ರೀತಿಯ ಸಿಸ್ಟಮ್ ನ ಬೆಳೆಸಿದ್ದಾರೆ ದಿಲ್ಲಿನಲ್ಲಿ ನೀವೇ ನೋಡಿ. ಪೊಲೀಸರಿಗೆ ಧಮಕಿ ಹಾಕುವ ಅಮಾನತುಲ್ಲಾ ಖಾನ್ ನಂತಹ ಶಾಸಕರಿಗೆ ಆಮ್ ಆದ್ಮಿ ಪಕ್ಷ ಟಿಕೆಟ್ ಕೊಟ್ಟು ಗೆಲ್ಲಿಸಿದೆ ನೋಡಿ. ಈಗ ಅಲ್ಲಿ ಕೂತಿರೋರು ಯಾರು? ಅಮಿತ್ ಶಾ. ದಿಲ್ಲಿ ಪೊಲೀಸರು ಕೇಂದ್ರ ಗೃಹ ಸಚಿವರ ಅಂಡರಲ್ಲಿ ಬರ್ತಾರೆ. ಇನ್ನು ಮುಂದೆ ಈ ಆಟಗಳು ಯಾವುದು ನಡೆಯೋದಿಲ್ಲ. ಸ್ನೇಹಿತರೆ, ಪೂರ್ತಿ ಕಹಾನಿ ಏನು ಅಂತ ಹೇಳ್ಬಿಡ್ತೀನಿ ಕೇಳಿ. ದಿಲ್ಲಿಯ ಜಾಮಿಯಾ ನಗರದಲ್ಲಿ ಶಾಬಾಜ್ ಖಾನ್ ಅನ್ನುವ ಆರೋಪಿನ ಅರೆಸ್ಟ್ ಮಾಡೋದಕ್ಕೆ ಪೊಲೀಸರು ಬಂದಿರ್ತಾರೆ. ಸೋಮವಾರ ಮಧ್ಯಾಹ್ನ ಎರಡು ಗಂಟೆಗೆ ಈ ಘಟನೆ ನಡೆದಿರೋದು. ಪೊಲೀಸರು ಅರೆಸ್ಟ್ ಮಾಡೋದಕ್ಕೆ ಅಂತ ಬಂದಿರ್ತಾರೆ. ಈತ ಹತ್ಯೆಯ ಆರೋಪಿ. ಆಗ ಸ್ಥಳಕ್ಕೆ ಬರ್ತಾನೆ ಅಮಾನತುಲ್ಲಾ ಖಾನ್. ಪೊಲೀಸರು ಮತ್ತು ಅಮಾನತುಲ್ಲಾ ಖಾನ್ ಬೆಂಬಲಿಗರ ಮಧ್ಯೆ ಜೋರಾಗಿ ಗಲಾಟೆಯಾಗುತ್ತೆ, ಮಾತಿನ ಚಕಮಕಿಯಾಗುತ್ತೆ, ಕೈ ಕೈ ಮಿಲಾಯಿಸ್ತಾರೆ. ಶಾಂತಿಯುತ ವಾತಾವರಣನ ಕೆಡಿಸಿದ್ದು ಅಲ್ಲದೆ ಜನರನ್ನ ಗುಂಪುಗೂಡುವಂತೆ ಮಾಡಿ ಆರೋಪಿಯನ್ನ ಬಚಾವಾಗೋದಕ್ಕೆ, ಓಡಿ ಹೋಗೋದಕ್ಕೆ ಸಹಾಯ ಮಾಡಿರ್ತಾನೆ ಆಪ್ ಶಾಸಕ. ನೀವೇ ನೋಡಿ, ಒಂದು ಮುಸ್ಲಿಂ ಇಲಾಖೆಗೆ ಬರುವಂತಿಲ್ಲ ಅಂತ ಧಮಕಿ ಹಾಕ್ತಾರೆ ಅಂದ್ರೆ ಸಿಸ್ಟಮ್ ಎಷ್ಟರ ಮಟ್ಟಿಗೆ ಹದಗೆಟ್ಟೋಗಿರ್ಬೇಕು. ಇದಾದ ನಂತರ ಪೊಲೀಸರು ಈಗ ಬಿ ಎನ್ ಎಸ್ ನ ಹನ್ನೊಂದು ಸೆಕ್ಷನ್ ಗಳನ್ನ ಹಾಕಿದ್ದಾರೆ ಈ ಆಪ್ ಶಾಸಕ ಅಮಾನತುಲ್ಲಾ ಖಾನ್ ವಿರುದ್ಧ. ಜನರನ್ನ ಗುಂಪುಗೂಡಿಸಿದ್ದು ಒಂದು ಆರೋಪ, ವಾತಾವರಣನ ಹದಗೆಡಿಸಿದ್ದರ ಆರೋಪ. ಕಾನೂನಿಗೆ ವಿರುದ್ಧವಾಗಿ ಕಾನೂನಿಗೆ ವಿರುದ್ಧವಾಗಿ ಯಾವುದೇ ಒಬ್ಬ ವ್ಯಕ್ತಿ ಒಂದು ಸಭೆ ಅಥವಾ ಗುಂಪಿನ ಭಾಗವಾಗಿದ್ರೆ ಆ ಸಭೆ ಅಥವಾ ಗುಂಪಿನಲ್ಲಿ ಇದ್ದಂತವರನ್ನು ದೋಷಿ ಅಂತಾನೆ ಪರಿಗಣನೆ ಮಾಡಲಾಗತ್ತೆ. ಈಗ ಆಪ್ ಶಾಸಕ ಮತ್ತು ಅವನ ಬೆಂಬಲಿಗರ ಮೇಲೆ ಎಂತೆಂತ ಸೆಕ್ಷನ್ ಹಾಕಿದಾರಪ್ಪ ಅಂದ್ರೆ ಜಾಮೀನೇ ಸಿಗಲ್ಲ, ಹಾಗಾಗಿ ತಲೆಮರೆಸ್ಕೊಂಡಿರೋದು. ಬಿ ಎನ್ ಎಸ್ ನ ಸೆಕ್ಷನ್ ನೂರ ಹನ್ನೊಂದರ ಅಡಿ ಪ್ರಕರಣ ದಾಖಲಾಗಿದೆ. ಇದು ಸಂಘಟಿತ ಅಪರಾಧಗಳಿಗೆ ಶಿಕ್ಷೆ ಕೊಡ್ತಕ್ಕಂತ ಸೆಕ್ಷನ್. ಇದರ ಪ್ರಕಾರ ಯಾವುದೇ ವ್ಯಕ್ತಿ ಒಂದು ಸಂಘಟಿತ ಅಪರಾಧದಲ್ಲಿ ಭಾಗವಹಿಸಿದ್ದೇ ಆಗಿದ್ರೆ ಕಠಿಣ ಶಿಕ್ಷೆ ಮತ್ತು ದಂಡ ವಿಧಿಸಲಾಗುವುದು. ಈ ಬಿ ಎನ್ ಎಸ್ ಸೆಕ್ಷನ್ ನೂರ ಹನ್ನೊಂದರ ಅಂಡರ್ನಲ್ಲಿ ಪ್ರಕರಣ ದಾಖಲಾದ್ರೆ ಅದರಲ್ಲಿ ನ್ಯಾಯಾಲಯನೂ ಇಂಟರ್ಫಿಯರ್ ಆಗಲ್ಲ. ಇನ್ನು ಪೊಲೀಸರೇನಾದ್ರೂ ತಕ್ಕ ಸಾಕ್ಷ್ಯಾಧಾರ ಒದಗಿಸಿದ್ರು ಅಂದ್ರೆ ಹೊರಗೆ ಬರೋದು ಕನಸಿನ ಮಾತು. ಈ ಮಾತು ಆಪ್ ಶಾಸಕನಿಗೂ ಗೊತ್ತು, ಹಾಗಾಗಿ ಪರಾರಿಯಾಗಿ ತಲೆಮರೆಸ್ಕೊಂಡಿರೋದು. ಸ್ನೇಹಿತರೆ, ಪೊಲೀಸರು ಮನಸ್ಸು ಮಾಡಿದ್ರೆ ಪಾತಾಳದಲ್ಲಿದ್ರು ಹುಡುಕಿ ತೆಗಿತಾರೆ. ನೀವೇ ನೋಡಿ, ಇದು ನಮ್ಮ ಇಲಾಖೆ, ಮುಸ್ಲಿಂ ಇಲಾಖೆ, ಇಲ್ಲಿ ಬರುವಂತಿಲ್ಲ ಅಂದ್ರೆ ಏನರ್ಥ? ನಾವು ಭಾರತ ದೇಶದಲ್ಲಿದ್ದೇವೋ ಅಥವಾ ಇನ್ಯಾವುದೋ ದೇಶದಲ್ಲಿದ್ದೇವೋ? ಒಬ್ಬೊಬ್ರು ಒಂದೊಂದು ಇಲಾಖೆ ಮಾಡ್ಕೊಳ್ತಾ ಹೋದ್ರೆ ಎಲ್ಲಿಗೆ ಹೋಗಿ ಮುಟ್ಟುತ್ತೆ? ಸ್ನೇಹಿತರೆ, ಈ ಬಾರಿ ಅಂತೂ ದಿಲ್ಲಿಯ ಅಲ್ಪಸಂಖ್ಯಾತ ಮತಗಳು ಕೇಜ್ರಿವಾಲ್ರಿಗೆ ಸಾಲಿಡ್ ಆಗಿ ಬಿದ್ದಿದೆ. ಮೋದಿಯನ್ನು ಸೋಲಿಸುವ ಯಾವುದೇ ಅವಕಾಶನೂ ಕಳ್ಕೊಂಡಿಲ್ಲ ಅವರು. ಏಳು ಮುಸ್ಲಿಂ ಬಾಹುಳ್ಯ ಕ್ಷೇತ್ರಗಳಲ್ಲಿ ಆಮ್ ಆದ್ಮಿ ಪಕ್ಷಕ್ಕೆ ನಲವತ್ತೊಂಬತ್ತು ಪರ್ಸೆಂಟ್ ವೋಟ್ ಶೇರ್ ಆಗಿದ್ರೆ ಬಿಜೆಪಿಗೆ ಕೇವಲ ಮೂವತ್ತೆರಡು ಮೂವತ್ತೆರಡೂವರೆ ಪರ್ಸೆಂಟ್ ಅಷ್ಟೇ ಸಿಕ್ಕಿರೋದು. ನಿಮಗೆ ಓವರ್ ಆಲ್ ಡಿಲ್ಲಿ ಹೇಳ್ಬೇಕು ಅಂದ್ರೆ ಪರ್ಸೆಂಟೇಜ್ ಗ್ಯಾಪ್ ಆಮ್ ಆದ್ಮಿ ಪಕ್ಷ ಮತ್ತು ಬಿಜೆಪಿಗೆ ಇರೋದು ಕೇವಲ ಮೂರು ಮೂರುವರೆ ಪರ್ಸೆಂಟ್ ಮಾತ್ರ. ಈ ಏಳು ಮುಸ್ಲಿಂ ಬಾಹುಳ್ಯ ಕ್ಷೇತ್ರಗಳಲ್ಲಿ ಗ್ಯಾಪ್ ಎಷ್ಟಿದೆ? ಹದಿನೇಳು ಪರ್ಸೆಂಟ್ ಹತ್ತತ್ರ. ಅಂದ್ರೆ ಮುಸಲ್ಮಾನ್ ಬಾಂಧವರು ಮೋದಿ ಸೋಲ್ಸೋದಿಕ್ಕೆ ಬೇಕಾದ ಎಲ್ಲ ಪ್ರಯತ್ನಗಳನ್ನ ಆಮ್ ಆದ್ಮಿ ಪಕ್ಷದ ಜೊತೆಗೆ ಮಾಡಿದ್ದಾರೆ. ಅಂದ್ರೆ ಯಾರೆಲ್ಲ ಹೇಳ್ತಾ ಇದ್ರು ಆಮ್ ಆದ್ಮಿ ಪಕ್ಷ ಸೋತು ಬಿಜೆಪಿ ಗೆದ್ದಿರೋದಕ್ಕೆ ಅಲ್ಪಸಂಖ್ಯಾತ ಮತಗಳು ಬಿಜೆಪಿಗೆ ಬಿದ್ದಿರೋದೇ ಕಾರಣ ಅಂತ, ನಾನ್ ನಿಮ್ಗೆ ಡಾಟಾ ಹೇಳಿದೀನಿ. ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.